ಸ್ನೇಹಿತರೆ, Hampi Travel Time ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನ ನಾವು ಹಂಪಿಯಲ್ಲಿ ಇರ್ತಕ್ಕಂಥ ಪುರಾತನ ದೇವಾಲಯ ಅಚ್ಯುತರಾಯ ದೇವಸ್ಥಾನವನ್ನು ನೋಡೋಣ. ಅಚ್ಯುತರಾಯ ದೇವಸ್ಥಾನವನ್ನು ಮಾತಂಗ ಬೆಟ್ಟದಿಂದ ಅದ್ಭುತವಾಗಿ ವೀಕ್ಷಣೆ ಮಾಡಬಹುದು. ಅಷ್ಟು ಸುಂದರವಾಗಿ ಕಾಣುತ್ತದೆ ಈ ದೇವಸ್ಥಾನ. ಬನ್ನಿ ಸ್ನೇಹಿತರೆ, ನಾವೀಗ ಅಚ್ಯುತರಾಯ ದೇವಸ್ಥಾನ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ದೇವಸ್ಥಾನಕ್ಕೆ ಹೋಗಲು ಮುಖ್ಯವಾಗಿ ಎರಡು ಮಾರ್ಗಗಳಿವೆ. ಮೊದಲನೆಯ ಮಾರ್ಗ ಎದುರು ಬಸವಣ್ಣ ದೇವಸ್ಥಾನದ ಹಿಂಭಾಗದಿಂದ ಈ ರಸ್ತೆಯ ಮುಖಾಂತರ ನೀವು ಹೋಗಬಹುದು. ಇದು ಸ್ವಲ್ಪ ಸಮಯ ಕಡಿಮೆ ಆಗುತ್ತದೆ ಮತ್ತು ಆರಾಮದಾಯಕ ಹೋಗಬಹುದು. ಇನ್ನೊಂದು ಮಾರ್ಗ ಕಂಪಭೂಪ ಮಾರ್ಗದ ಮೂಲಕ ಬಂದು ಕೋದಂಡರಾಮಸ್ವಾಮಿ ದೇವಸ್ಥಾನದಿಂದ ಸ್ವಲ್ಪ ಮುಂದಕ್ಕೆ ಬಂದು ಬಲಗಡೆ ತಿರುಗಿದರೆ, ಅಂದರೆ ಪೂರ್ವಕ್ಕೆ ಬಂದರೆ ಈ ದೇವಸ್ಥಾನವನ್ನು ನೀವು ನೋಡಬಹುದು. ಈ ಮಾರ್ಗ ಸ್ವಲ್ಪ ಹೆಚ್ಚಿಗೆ ಟೈಮ್ ತಗೊಳುತ್ತೆ. ನಾನೀಗ ಎದುರು ಬಸವಣ್ಣ ದೇವಸ್ಥಾನದ ಹಿಂಭಾಗದಿಂದ ಹೋಗ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಯಾವ ರೀತಿ ಇದೆ ರಸ್ತೆ ಅಂತ. ಬಂಡೆಗಳ ಮೇಲೆ ನಾವು ನಡ್ಕೊಂಡು ಹೋಗ್ಬೇಕು. ತುಂಬ ಸುಂದರವಾಗಿ ಕಾಣುತ್ತೆ ಈ ರಸ್ತೆ. ಇದೇ ರಸ್ತೆ ಮುಖಾಂತರ ಮುಂದಕ್ಕೆ ಹೋದಾಗ ನಮಗೆ ಮೊದಲೇ ಕಾಣೋದು ಆಂಜನೇಯನ ಒಂದು ದೇವಸ್ಥಾನ. ಬಲಗಡೆ ಮಂಟಪದಲ್ಲಿ ನಮಗೆ ರಂಗನಾಥ ಸ್ವಾಮಿಯನ್ನು ಕೂಡ ನೋಡ್ಬೋದು. ಬನ್ನಿ, ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ನಾವೀಗ ಹೋಗೋಣ ಆಂಜನೇಯ ದೇವಸ್ಥಾನಕ್ಕೆ. ಆಂಜನೇಯ ದರ್ಶನ ಮಾಡಿಕೊಂಡು ಎಡಗಡೆ ನೀವು ರಂಗನಾಥ ಸ್ವಾಮಿಯನ್ನು ಕೂಡ ದರ್ಶನ ಮಾಡ್ಬೋದು ಮಂಟಪದಲ್ಲಿ. ಅಚ್ಯುತರಾಯ ದೇವಸ್ಥಾನ ನೋಡಲಿಕ್ಕೆ ಬರ್ತಕ್ಕಂಥ ಪ್ರವಾಸಿಗರ ಸಂಖ್ಯೆ. ಸ್ನೇಹಿತರು ಬನ್ನಿ, ನಾವೀಗ ಕಾಲ್ದಾರಿ ಮುಖಾಂತರ ಅಚ್ಯುತರಾಯ ದೇವಸ್ಥಾನಕ್ಕೆ ಹೋಗೋಣ. ರಸ್ತೆ ಈ ರೀತಿಯಾಗಿದೆ. ಇದೇ ಒಂದು ಕಾರಣಕ್ಕೆ ಪ್ರವಾಸಿಗರ ಸಂಖ್ಯೆ ಕಡಿಮೆ ಇಲ್ಲಿ. ಅಚ್ಯುತರಾಯ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಪುಷ್ಕರಣಿ ನೋಡೋಣ. ಪುಷ್ಕರಣಿ ನೋಡಿಕೊಂಡು ನಾವು ದೇವಸ್ಥಾನಕ್ಕೆ ಹೋಗೋಣ. ಈ ಒಂದು ಪ್ರದೇಶಕ್ಕೆ ಅಚ್ಯುತಪುರ ಎಂದು ಕರೀತಾ ಇದ್ದರು. ನೋಡಿ ಸ್ನೇಹಿತರೆ, ಪುಷ್ಕರಣಿ ಎಷ್ಟು ಅಂದವಾಗಿದೆ ಅಂತೇಳಿ. ಪ್ರತಿಯೊಂದು ದೇವಸ್ಥಾನದ ಮುಂದೆ ಕೂಡ ಒಂದು ಪುಷ್ಕರಣಿ ಇರ್ತಿತ್ತು. ಅದೇ ರೀತಿ ಅಚ್ಯುತರಾಯ ದೇವಸ್ಥಾನ ಕೂಡ ಈ ಒಂದು ಪುಷ್ಕರಣಿ ಇದೆ. ಮಳೆಗಾಲದಲ್ಲಿ ಸುಮಾರು 3ರಿಂದ 4 ಅಡಿ ನೀರು ನಿಂತ್ಕೊಳ್ಳುತ್ತೆ ಇಲ್ಲಿ. ಆವಾಗಿನೂ ಸುಂದರವಾಗಿ ನೋಡ್ಬೋದು. ಅಚ್ಯುತರಾಯ ಪುಷ್ಕರಣಿಯನ್ನು ನೀವು ನೋಡ್ಬೋದು.
ಮುಂದೆ ಇಲ್ಲಿಂದ ನಾವು ಅಚ್ಯುತ ಬಜಾರ್ ಮೂಲಕ ಈ ದೇವಸ್ಥಾನಕ್ಕೆ ಹೋಗಬಹುದು. ರಸ್ತೆ ಎರಡೂ ಮಗ್ಗಲಲ್ಲಿ ಸಾಲು ಮಂಟಪಗಳಿವೆ. ಈ ಮಂಟಪಗಳಲ್ಲಿ ಆಗಿನ ಕಾಲದಲ್ಲಿ ವ್ಯಾಪಾರ ವ್ಯವಹಾರ ನಡೀತಾ ಇತ್ತು. ಸೊ ಇದು ಅಚ್ಯುತ ಬಜಾರ್ ಎಂದು ಕರೀತಾರೆ. ಇದಕ್ಕೆ ಇನ್ನೊಂದು ಹೆಸರು ವೇಶ್ಯ ಬಜಾರ್ ಕೂಡ ಹೇಳ್ತಾರೆ. ಬನ್ನಿ, ನಾವೀಗ ಅಚ್ಯುತ ಬಜಾರ್ ಮೂಲಕ ದೇವಸ್ಥಾನಕ್ಕೆ ಹೋಗೋಣ. ಸೊ ಎದುರುಗಡೆ ನೀವು ಕಾಣ್ಬೋದು ಮಾತಂಗ ಪರ್ವತವನ್ನು. ಅಚ್ಯುತ ಬಜಾರ್ ಎಷ್ಟು ಅಂದವಾಗಿ ಕಾಣುತ್ತೆ ನೋಡಿ. ಎರಡೂ ಬದಿಗಳಲ್ಲಿ ಸಾಲು ಮಂಟಪಗಳು. ಈ ದೇವಸ್ಥಾನದ ವಿಶೇಷವೆಂದರೆ ಎರಡು ಪರ್ವತಗಳ ಮಧ್ಯೆ ಈ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಒಂದು ಮಾತಂಗ ಪರ್ವತ, ಮತ್ತೊಂದು ಗಂಧಮಾಧವ ಪರ್ವತ. ಗಂಧಮಾಧವ ಪರ್ವತ ಎಂದರೆ ಈ ಪರ್ವತಕ್ಕೆ ಆಂಜನೇಯನು ತಪಸ್ಸಿಗೆ ಹೋಗಿದ್ದಂಥ ಪರ್ವತ ಇದು. ವಿಜಯನಗರ ಸಾಮ್ರಾಜ್ಯ ಅವನತಿ ಆಗೋದಕ್ಕಿಂತ ಮುಂಚೆ ಸ್ಥಾಪನೆ ಮಾಡಿದ ದೇವಾಲಯ ಇದೇ ಒಂದು ಕೊನೆಯ ದೇವಾಲಯ ಆಗಿದೆ. ದೇವಾಲಯ ಒಳಗಡೆ ಹೋಗುವಾಗ ನಾವು ನರ್ತಕಿಯರ ಉಬ್ಬು ಶಿಲ್ಪವನ್ನು ಇಲ್ಲಿ ಕೆತ್ತಿದ್ದಾರೆ. ನೀವೀಗ ನೋಡ್ಬೋದು ನರ್ತಕಿಯರನ್ನು. ದೇವಾಲಯದ ಆವರಣಕ್ಕೆ ಹೋಗೋಣ ಬನ್ನಿ. ಈ ದೇವಸ್ಥಾನದ ಗೋಪುರಗಳು ಬಹಮನಿ ಸುಲ್ತಾನ ದಾಳಿಯಿಂದಾಗಿ ಹಾಳಾಗಿವೆ. ಈ ದೇವಸ್ಥಾನ ವಿಜಯನಗರ ಶೈಲಿಯ ದೇವಸ್ಥಾನವಾಗಿದೆ. ದೇವಾಲಯದ ಆವರಣದ ಗೋಪುರಗಳು, ಕಂಬಗಳು ಮತ್ತು ಗೋಡೆಗಳು ಸೊಗಸಾದ ಕೆತ್ತನೆಗಳು ಮತ್ತು ಅಲಂಕಾರಗಳನ್ನು ಹೊಂದಿವೆ. ನೀವೀಗ ನೋಡೋದು ಉಬ್ಬು ಶಿಲ್ಪಗಳನ್ನು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು, ಆಂಜನೇಯ ಮತ್ತು ಇನ್ನಿತರ ಒಂದು ರಾಮಾಯಣ ಮಹಾಭಾರತದ ಕಾಲದ ಮೂರ್ತಿಗಳನ್ನು ಇಲ್ಲಿ ಕೆತ್ತಿದ್ದಾರೆ. ಇಲ್ಲಿ ಶಿಲಾಶಾಸನ ಕೂಡ ನೋಡ್ಬೋದು. ಮುಖ್ಯ ದೇವಾಲಯವು ಗರ್ಭಗೃಹ, ಸುಖನಾಸಿ, ಅಂತರಾಳ, ರಂಗಮಂಟಪ ಮತ್ತು ವಿಶಾಲವಾದ ಕಂಬಗಳ ಮಹಾಮಂಟಪವನ್ನು ಒಳಗೊಂಡಿದೆ. ಈ ಪ್ರಧಾನ ದೇವಾಲಯವು ತಿರುಪತಿ ವೆಂಕಟರಮಣನಿಗೆ ಸಮರ್ಪಿತವಾಗಿದೆ. ಇದನ್ನು ಆಗಿನ ಕಾಲದಲ್ಲಿ ತಿರುಮಲೇಶ್ವರ ದೇವಸ್ಥಾನ ಅಥವಾ ತಿರುವೆಂಗಳನಾಥ ದೇವಸ್ಥಾನ ಎಂದು ಕರೆಯಲಾಗ್ತಾ ಇತ್ತು. ಬನ್ನಿ, ನಾವೀಗ ದೇವಸ್ಥಾನದ ಆವರಣದಲ್ಲಿ ಹೋಗೋಣ. ದ್ವಾರಪಾಲಕರನ್ನು ನೀವು ನೋಡ್ಬೋದು ಎದುರುಗಡೆ. ದೇವಸ್ಥಾನದಲ್ಲಿ ಕೇವಲ ಪೀಠವಿದೆ, ಯಾವುದೇ ಮೂರ್ತಿ ಇಲ್ಲ. ದೇವಸ್ಥಾನ ಸಂಪೂರ್ಣವಾಗಿ ಹಾಳಾಗಿದೆ. ವಿಜಯನಗರದ ಅರಸರ ನಿರ್ಮಾಣದ ಕೊನೆಯ ದೇವಾಲಯ ಇದು. ನೀವೀಗ ನೋಡಬಹುದು ಕಂಬಗಳ ಮೇಲೆ ಕೆತ್ತಿದ ಸುಂದರವಾದ ಶಿಲ್ಪಗಳನ್ನು. ನೋಡಿ ಯಾವ ರೀತಿ ಇದೆ ಅಂತೇಳಿ ಶಿಲ್ಪಗಳು. ಒಂದೊಂದು ಶಿಲ್ಪಗಳು ಒಂದೊಂದು ಕಥೆ ಹೇಳುತ್ತೆ. ಶಂಕರಾಚಾರ್ಯರು, ದೇವಿ, ಸೊ ಎಷ್ಟು ಅದ್ಭುತವಾಗಿ ಕೆತ್ತಿದ್ದಾರೆ ಅಂತ ನೀವು ನೋಡ್ಬೋದು.
ಯಾರಿದೆ ಧ್ಯಾನ ಮಾಡ್ತಾ ಕುಳಿತಿದ್ದಾರೆ. ಆಕಳು, ಅದ್ಭುತ ಕೆತ್ತನೆಗಳನ್ನು ನೋಡ್ಬೋದು ಇಲ್ಲಿ. ಕಾಮಧೇನು ನೋಡ್ಬೋದು, ಯಾಳ. ಸೊ ಒಂದು ವಿಶೇಷವಾದ ಒಂದು ಉಬ್ಬು ಚಿತ್ರಗಳನ್ನು ನೀವು ಇಲ್ಲಿ ನೋಡ್ಬೋದು. ದೇವಾಲಯದ ಪ್ರಮುಖ ಆಕರ್ಷಣೆ ಅಂದರೆ ಕಂಬದ ಮಂಟಪ ಮತ್ತು ರಾಜಾಂಗಣ. ಇಲ್ಲಿ ಅದ್ಭುತ ಶಿಲ್ಪಗಳನ್ನು ನೋಡಬಹುದು. ಇದು ಒಂದು ರಿಮೋಟ್ ಪ್ಲೇಸ್ನಲ್ಲಿ ಇರೋದ್ರಿಂದ ಹೆಚ್ಚಿನ ಪ್ರವಾಸಿಗರು ಈ ಪ್ರದೇಶಕ್ಕೆ ಬರೋದಿಲ್ಲ. ನೀವೀಗ ನೋಡ್ಬೋದು ದೇವಸ್ಥಾನದ ಆವರಣವನ್ನು ಯಾವ ರೀತಿಯಿಂದ ಎಲ್ಲ ಗೋಪುರಗಳು ಬಹುಮನಿ ಸುಲ್ತಾನರು ಹಾಳು ಮಾಡಿದ್ದಾರೆ. ಎಷ್ಟು ಸುಂದರವಾಗಿದೆ ನೋಡಿ. ಸೊ ಎದುರಿಗೆ ನೋಡ್ಬೋದು ನೀವು ಗರುಡನ ಒಂದು ದೇವಸ್ಥಾನ, ವಿಷ್ಣುವಿನ ವಾಹನ ಗರುಡ ಅವರ ಎದುರಿಗೆ ಈ ದೇವಸ್ಥಾನವನ್ನು ನೀವು ನೋಡ್ಬೋದು. ಆದರೆ ಇಲ್ಲಿ ಕೂಡ ಯಾವುದೇ ಮೂರ್ತಿ ಇಲ್ಲ, ಗರುಡಗೋಸ್ಕರ ನಿರ್ಮಿಸಿದಾದ ಒಂದು ಮಂಟಪ. ಹೊರಗಡೆಯಿಂದ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ನೋಡು. ಮಾತಂಗ ಪರ್ವತ ಇಲ್ಲಿಂದ ಅದ್ಭುತವಾಗಿ ಕಾಣುತ್ತೆ. ಎಡಗಡೆ ಗಂಧಮಾಧವ ಪರ್ವತ. ವಿಜಯನಗರದ ಕೊನೆಯ ಕಾಲದಲ್ಲಿ ನಿರ್ಮಿಸಲಾದಂಥ ದೇವಸ್ಥಾನ. ಈ ದೇವಸ್ಥಾನ ಪೂರ್ತಿಯಾಗಿ ಹಾಳು ಮಾಡಿದವರು ಬಹುಮನಿ ಸುಲ್ತಾನರು. ದೇವಸ್ಥಾನದ ಆವರಣದೊಳಗೆ ಬಾವಿಯನ್ನು ಕೂಡ ನೀವು ನೋಡಬಹುದು. ಈ ಬಾವಿಯ ನೀರನ್ನು ದೇವಸ್ಥಾನದ ಪೂಜೆಗೆ ಉಪಯೋಗಿಸ್ತಾ ಇದ್ರು ಮತ್ತು ಇನ್ನಿತರ ಅಡಿಗೆ ಕಾರ್ಯಗಳಿಗೆ ಇದು ಕೂಡ ಉಪಯೋಗಿಸ್ಕೊಳ್ತಾ ಇದ್ರು. ನೀವೀಗ ನೋಡೋದು ದೇವಸ್ಥಾನ ಹಿಂಭಾಗವನ್ನು. ಸಾಲು ಆನೆಗಳ ಒಂದು ಮಂಟಪವನ್ನು ನೋಡ್ಬೋದು ಇಲ್ಲಿ. ಆನೆಗಳ ಮೆರವಣಿಗೆಯನ್ನು ಈ ಒಂದು ಚಿತ್ರದ ಮೂಲಕ ತೋರಿಸ್ತಾ ಇದ್ದಾರೆ ಇಲ್ಲಿ. ಅದ್ಭುತವಾದ ಒಂದು ಆವರಣ, ಸಾಲು ಮಂಟಪಗಳು ದೇವಸ್ಥಾನದ ಒಳಗಡೆ.
ಸುಂದರವಾದ ಕೆತ್ತನೆಗಳನ್ನು ನೀವು ಇಲ್ಲಿ ನೋಡ್ಬೋದು. ಆಗಿನ ಕಾಲದಲ್ಲಿ ಜನರು ಬಂದಂಥ ಜನಗಳು ಉಳಿದುಕೊಳ್ಳೋಕ್ಕೆ ಮಾಡಿದಂಥ ಒಂದು ಮಂಟಪ. ದೇವಸ್ಥಾನಕ್ಕೆ ಬಂದಂಥ ಜನರು ಇಲ್ಲಿ ಉಳ್ಕೋಬೋದಾಗಿತ್ತು. ಸ್ನೇಹಿತರೆ, ಮೇಲಿಂದ ನೀವು ನೋಡ್ಬೋದು ಅಚ್ಯುತರಾಯ ದೇವಸ್ಥಾನ ಹಾಳಾದ ಗೋಪುರಗಳನ್ನು. ಸ್ನೇಹಿತರೆ, ಇದಾಗಿತ್ತು ನನ್ನ ಇವತ್ತಿನ ಒಂದು ಮಾಹಿತಿ ಅಚ್ಯುತರಾಯ ದೇವಸ್ಥಾನ. ಮತ್ತು ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.